ಮಾಡುತ್ತೇವೋ ಸವಿದಾಗ ಮತಿ ಕೊಡು ವಿದ್ಯೆಯ ದಯ ಕರುಣ. ಗಣಪತಿ ನಿನ್ನ ಸ್ತುತಿ ಮಾಡುತ್ತೇವೋ ಸವಿದಾಗ ಮತಿ ಕೊಡು ವಿದ್ಯೆಯ ದಯ ಕರುಣ. ಜನ ಜನ ನೆನೆವೆನೆ ಝೇಂಕಾರ ನುಡಿಸು ತಾಳದೊಳಗೆ ಮಾಡುವೆ ನಾ ಶರಣ. ಜನ ನೆನೆ ನೆನೆವೆನೆ ಝೇಂಕಾರ ನುಡಿಸುತ್ತ ತಾಳದೊಳಗೆ ಮಾಡುವೆ ನಾ ಶರಣ. ತಾಳದೊಳಗೆ ಮಾಡುವೆ ನಾ ಶರಣ. ಏಕದಂತ ಚತುರ್ಭುಜ ಶಂಖ ಚಕ್ರ ಹಿಡಿದುಕೊಂಡು ಸರ ಸರ ಇಳಿದು ಬಂದ ಕಲಿಯೊಳಗೆ. ಏಕದಂತ ಚತುರ್ಭುಜ ಶಂಖ ಚಕ್ರ ಹಿಡಿದುಕೊಂಡು ಸರ ಸರ ಇಳಿದು ಬಂದ ಕಲಿಯೊಳಗೆ. ಹತ್ತಿ ಬಂದ ಇಲಿಯ ಮೇಲೆ ಸುತ್ತಮುತ್ತ ಯಾರಲ್ಲಿ ಹೊತ್ತಿಗೆ ಹಿಡ್ದಾನೋ ಬಲಗೈಯಾಗೆ. ಹತ್ತಿ ಬಂದ ಇಲಿಯ ಮೇಲೆ ಸುತ್ತಮುತ್ತ ಯಾರ್ಯಾರಿಲ್ಲ ಹೊತ್ತಿಗೆ ಹಿಡ್ದಾನೋ ಬಲಗೈಯಾಗೆ. ಹೊತ್ತಿಗೆ ಹಿಡ್ದಾನೋ ಬಲಗೈಯಾಗೆ. ನೀತಿವಂತರ ಮನೆಗೆ ಹೋಗಿ ಊಟ ಮಾಡಿ ಬರುವ ಸುತ್ತ ತಡಿ ಬಿದ್ದ ನಡು ದಾರಿಯೊಳಗೆ. ನೀತಿವಂತರ ಮನೆಗೆ ಹೋಗಿ ಊಟ ಮಾಡಿ ಬರುವ ಸುತ್ತ ತಡಿ ಬಿದ್ದ ನಡು ದಾರಿಯೊಳಗೆ. ಪಟ ಪಟ ಹೊಟ್ಟೆ ಹೊಡೆದು ಪಾಯಾಸ ಹೊರಗೆ ಬಂದು ದಡ ದಡ ತುಂಬಿದ ಕೆರೆ ಹೊಡೆದಾಂಗೆ. ಪಟ ಪಟ ಹೊಟ್ಟೆ ಹೊಡೆದು ಪಾಯಾಸ ಹೊರಗೆ ಬಂದು ದಡ ದಡ ತುಂಬಿದ ಕೆರೆ ಹೊಡೆದಾಂಗೆ. ದಡ ದಡ ತುಂಬಿದ ಕೆರೆ ಹೊಡೆದಾಂಗೆ. ಬಣ್ಣ ಬಡಿದು ತುಂಬುತ್ತಾನೋ ದಿಟ್ಟ, ಸರ್ಪ ಹಿಡಿದು ಹಾಕುತ್ತಾನೋ ಕಟ್ಟ. ಬಣ್ಣ ಒಡೆದು ತುಂಬುತ್ತಾನೋ ದಿಟ್ಟ, ಸರ್ಪ ಹಿಡಿದು ಹಾಕುತ್ತಾನೋ ಕಟ್ಟ. ಚಂದ್ರಮ ನೋಡಿ ನಕ್ಕ ಕಟ, ಗಣಪಗೆ ಬಂತು ಬಲು ಸಿಟ್ಟ. ಚಂದ್ರಮ ನೋಡಿ ನಕ್ಕ ಕಟ, ಗಣಪಗೆ ಬಂದು ಬಲು ಸಿಟ್ಟ. ಅತಿಶಯ ಕೋಪ ಬಂದು ಚಂದ್ರಮಗೆ ಹೇಳುತ್ತಾನೆ, ಚೌತಿ ದಿನ ನೋಡಬಾರದು ನಿಮ್ಮ ಕಿರಣ. ಅತಿಶಯ ಕೋಪ ಬಂದು ಚಂದ್ರಮಗೆ ಹೇಳುತ್ತಾನೆ, ಚೌತಿ ದಿನ ನೋಡಬಾರದು ನಿಮ್ಮ ಕಿರಣ. ಜನ ಜನ ನೆನೆವೆನೆ ಝೇಂಕಾರ ನುಡಿಸುತ್ತ ತಾಳದೊಳಗೆ ಮಾಡುವೆ ನಾನ್ ಶರಣ. ತಾಳದೊಳಗೆ ಮಾಡುವೆ ಜನ ನೆನೆವೆನೆ ಝೇಂಕಾರ ನುಡಿಸುತ್ತ ತಾಳದೊಳಗೆ ಮಾಡುವೆ ನಾನ್ ಶರಣ. ತಾಳದೊಳಗೆ ಮಾಡುವೆ ನಾನ್ ಶರಣ. ತಾಳದೊಳಗೆ ಮಾಡುವೆ ನಾನ್ ಶರಣ.
ಬನ್ನಿ.